ಬಾಲಸಿದ್ಧನನ್ನು ಹೀನನೆಂದು ಕರೆದು ಆತನ ಪಾಂಡಿತ್ಯದ ಮಾತನ್ನು ಕೇಳಿ ಆ ಪೂಜಾರಿ ರಾಜನಿಗೆ ತಿಳಿಸಿದ್ದ. ರಾಜನು ಸಿದ್ಧರನ್ನು ಬರಮಾಡಿಕೊಂಡು ಸಿಂಹಾಸನದ ಮೇಲೆ ಕೂಡಿಸಿ ಸತ್ಕಾರಗಳನ್ನು ಮಾಡಿದ. ಆಸ್ಥಾನದ ಪಂಡಿತರ ಗರ್ವವನ್ನು ಸಿದ್ಧ ಮುರಿದ. ಎಲ್ಲ ಕಥೆಯನ್ನು ಹಿಂದಿನ ಕಳೆದ ಎರಡು ವಿಡಿಯೋಗಳಲ್ಲಿ ನಾನು ನಿಮಗೆ ಹೇಳಿದ್ದೆ. ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun, Arun's Divine Narrative YouTube ಚಾನಲ್ಗೆ ಸ್ವಾಗತ. ಸಿದ್ಧಾರೂಢರು ಅರಸನ ಆಸ್ಥಾನದಿಂದ ಮುಂದೆ ಚಿಂತಾಮಣಿ ಆಶ್ರಮಕ್ಕೆ ಬಂದುಬಿಟ್ರು. ಚಿಂತಾಮಣಿ ಆಶ್ರಮದ ಮುಖ್ಯಸ್ಥರಾದಂಥ ಷಣ್ಮತದ ಮುಖ್ಯಸ್ಥರನ್ನು ಬರಮಾಡಿಕೊಂಡ್ರು. ಚಿಂತಾಮಣಿ ಆಶ್ರಮದಲ್ಲಿ ಪಂಡಿತ ಪಾಮರರ ವಾದ ವಿವಾದ ನಡೀತಾ ಇತ್ತು. ಆಗ ಒಬ್ಬ ಚಾರ್ವಾಕ ಮತದವ ಎದ್ದು ನಿಂತ್ಕೊಂಡು, ಮಹಾರಾಯರೇ, ದೇಹವೇ ಆತ್ಮವು, ಅದುವೇ ಎಲ್ಲ ಭೋಗಭಾಗ್ಯಗಳನ್ನು ಭೋಗಿಸುವುದು. ದೇಹವು ಭೋಗಿಸುವ ವನಿತವಾದಿ, ಸುಖ ಸೌಖ್ಯಗಳನ್ನು ಮನದಣಿಯೇ ಸವಿಯುವುದೇ ಪುರುಷಾರ್ಥವು. ಸುಖವೇ ತನಿಯುವ ಸಗ್ಗವು, ದುಃಖವೇ ನರಕವು, ಮರಣವೇ ಮುಕ್ತಿ ಎಂದು ಚಾರ್ವಾಕ ಮತದವನು ತನ್ನ ಅಭಿಪ್ರಾಯವನ್ನು ಮಂಡಿಸಿದ್ದ. ಅಂದರೆ ದೇಹವು ನಮ್ಮ ಬರಿಗಣ್ಣಿಗೆ ನಿಚ್ಚಳವಾಗಿ ಕಾಣುತ್ತದೆ, ಅದು ಕಾಣುವುದೇ ಪ್ರತ್ಯಕ್ಷ ಪ್ರಮಾಣವು. ಅದು ಬಿಟ್ಟು ಕಣ್ಣಿಗೆ ಕಾಣದ, ಬುದ್ಧಿಗೆ ಗೋಚರಿಸದಂಥ, ಭಾವಕ್ಕೆ ಊಹೆಗೆ ನಿಲುಕದ ದೇವರು, ನಾವು ಕಂಡರಿಯದ ಪಾಪ ಪುಣ್ಯಗಳನ್ನು ಕಾಣದ ಸ್ವರ್ಗ ನರಕಗಳೆಲ್ಲ ಮಿಥ್ಯವಾದವುಗಳು. ಸ್ವರ್ಗ ಅಂದರೆ ಏನು? ಇದ್ದವರು ನೋಡಲಾರದವು, ಅಲ್ಲಿಗೆ ಹೋದವರು ಮರಳಿ ಬಾರದ, ಯಾರೋ ಪುರಾಣಕಾರರು ಕಲ್ಪಿಸಿದ ಒಂದು ಸುಂದರ ಸ್ವಪ್ನ. ಆದ್ದರಿಂದ ಕಾಣುವ ಸುಖ ದುಃಖಗಳನ್ನು ಯಥಾರ್ಥವಾಗಿ ಸವಿಯುವ ಶರೀರವೇ ಸತ್ಯ, ಅದುವೇ ಆತ್ಮ ಎಂದು ಗಟ್ಟಿಯಾಗಿ ಕೂಗಿ ಹೇಳ್ದ. ಆಮೇಲೆ ಇಂದ್ರಿಯಗಳೇ ಆತ್ಮ ಎನ್ನುವನು ಅಂತ ಒಬ್ಬ ಎದ್ದು ನಿಂತ. ಆತನ ವಾದ ಹೇಳ್ತೀನಿ ಕೇಳಿ. ಆತನ ಹೇಳ್ತಾನೆ, ದೇಹವು ಜಡ. ಈ ಜಡವಾದ ದೇಹದಲ್ಲಿ ಇಂದ್ರಿಯಗಳು ಕಾರ್ಯ ಮಾಡುವವು. ಅವು ಮಲಗಿದರೆ ದೇಹ ನಿಷ್ಕ್ರಿಯವಾಗುವುದು. ನಾನು ಮಾಡುವೆ, ನಾನು ನುಡಿವೆ, ನಾನು ಉಣ್ಣುವೆ, ನಾನು ತಿನ್ನುವೆ, ನಾನೆಲ್ಲವನ್ನ ಮಾಡಿದೆ ಅಂತ ಇಂದ್ರಿಯಗಳು ನುಡಿಯುತ್ತವೆ. ಆದ್ದರಿಂದ ಅವೇ ಆತ್ಮವು. ದೇಹ ಕೂಗುವುದಿಲ್ಲ, ಇಂದ್ರಿಯಗಳು ಕೂಗುವವು. ಆದ್ದರಿಂದ ದಶೇಂದ್ರಿಯಗಳೇ ಆತ್ಮವೇ ಹೊರತು ದೇಹವಲ್ಲ ಅಂತ ಆತ ಹೇಳ್ದ. ಮುಂದೆ ಪ್ರಾಣವೇ ಆತ್ಮನು ಅನ್ನುವಂಥ ಪುರುಷ ಎದ್ದು ನಿಂತು ಆತನ ವಾದವನ್ನು ಪ್ರಾರಂಭಿಸಿದ. ಮಹಾರಾಜರೇ, ಮಹಾರಾಯರೇ, ಪಂಡಿತ ಪಾಮರರೇ, ಕೇಳಿರಿ.
ದೇಹದ ಎಲ್ಲ ವ್ಯವಹಾರಗಳನ್ನು ಪ್ರಾಣನು ನಿಯಂತ್ರಿಸುವನು. ಅವನಿಲ್ಲದೆ ಹೋದರೆ ದೇಹವು ಕೇವಲ ಹೆಣ. ಇಂದ್ರಿಯಗಳು ಆತ್ಮವಾದರೆ 10 ಇಂದ್ರಿಯಗಳಿರುವುದರಿಂದಲೇ ದೇಹದಲ್ಲಿಯೇ 10 ಆತ್ಮಗಳು ಹೇಗಾಗಕ್ಕೆ ಸಾಧ್ಯ? ಆದ್ದರಿಂದ ದೇಹದಲ್ಲಿ ಒಂದೇ ಆತ್ಮ ಇರಬೇಕಲ್ಲ. ದೇಹ ಇಂದ್ರಿಯಗಳು ಆತ್ಮವೇ ಅಂತ ಅವನು ಸಾರಿದ. ಮುಂದೆ ಮನವೇ ಆತ್ಮ ಅನ್ನುವಂಥ ಮತ್ತೊಬ್ಬ ಎದ್ದು ನಿಂತ್ಕೊಂಡು ತನ್ನ ವಿಚಾರಧಾರೆಯನ್ನು ಮಂಡಿಸ್ತೊಡಗಿದ. ಮನುಷ್ಯನಿಗೆ ಜೀವವಿದ್ದರೆ ಅವನ ಕಾರ್ಯ ಮಾಡ್ತಾನೆ, ಆದರೆ ಗಿಡ ಮರಗಳಿಗೂ ಕಾರ್ಯ ಮಾಡೋಕ್ಕಾಗುತ್ತೇನು? ಅವುಗಳಿಗೆ ಎಲ್ಲಿದೆ ಪ್ರಾಣ? ಮಲಗಿದ್ದವನಿಗೆ ಪ್ರಾಣವಿರುತ್ತದೆ, ಆದರೆ ಅವನು ಜಡವಸ್ತುವಿನಂತೆ ಬಿದ್ದುಕೊಂಡಿರ್ತಾನೆ. ಮಲಗಿದವನ ಬೊಕ್ಕಣದಿಂದ ಎಲ್ಲವನ್ನ ಮಗದೊಬ್ಬ ಕಿತ್ತುಕೊಂಡು ಹೋಗಬೇಕಾದ್ರೆ, ಕಳತನ ಮಾಡ್ತಿರ್ಬೇಕಾದ್ರೆ ಅವರ ಪ್ರಾಣವು ಏಕೆ ಕೂಗುವುದಿಲ್ಲ? ಪ್ರಾಣಗಳು ಇಂದ್ರಿಯಗಳನ್ನು ಮನವು ನಿಯಂತ್ರಿಸುತ್ತದೆ. ಆದ್ದರಿಂದ ಮನವೇ ಆತ್ಮ ಅಂತ ನುಡಿದ. ಹೀಗೆ ಪಂಡಿತ ಪಾಮರು ತಮ್ಮ ತಮ್ಮ ವಾದವನ್ನು ಚಿಂತಾಮಣಿ ಆಶ್ರಮದಲ್ಲಿ ವಾದಿಸ್ತಾ ಇದ್ರು. ಇದೇ ಥರನಾಗಿ ಉಳಿದವರು ಸಾಕಷ್ಟು ಅಭಿಪ್ರಾಯವನ್ನು ಹೇಳಿದರು. ಆಮೇಲೆ ಬಾಲಸಿದ್ಧನ ಸರದಿ. ಕೊನೆಯವರೆಗೂ ಈ ವಿಡಿಯೋ ನೋಡಿ. ಸಿದ್ಧಾರೂಢರು ಮಾಡಿದಂಥ ವಾದ, ಅವರು ಹೇಳಿದಂಥ ಜ್ಞಾನ ಅಗಾಧವಾದದ್ದು. ಬಾಲಸಿದ್ಧರು ಎದ್ದು ನಿಂತು ಗುರುಗಳಂಥ ಗಜದಂಡ ಸ್ವಾಮಿಗಳನ್ನು ಮನೋಮಂದಿರದಲ್ಲಿ ಪ್ರಾರ್ಥಿಸಿ, ಅಲ್ಲಿ ಅರಸರಿರ್ತಾರೆ, ಪಂಡಿತ ಪಾಮರಿರ್ತಾರೆ, ಎಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು. ಬಾಲಸಿದ್ಧ ವಯಸ್ಸಿನಲ್ಲಿ ಸಣ್ಣವರು, ಎದುರುಗರು ಇದ್ದಂಥವರೆಲ್ಲರೂ ಹಿರಿಯರು. ಆದರೂ ಬಾಲಸಿದ್ಧ ಅಂಜದೆ ವಾದ ಮಾಡ್ತಾರೆ. ಸಿದ್ಧರು ಹೇಳ್ತಾರೆ, ಪಂಡಿತರೇ, ಪಾಮರರೇ, ದೊರೆಯೇ, ಕೇಳಿ. ಒಂದು ಊರಲ್ಲಿ 6 ಜನ ಕುರುಡರಿದ್ರು. ಅವರು ಒಂದು ಆನೆಯನ್ನು ಕಂಡರು. ಒಬ್ಬೊಬ್ಬರು ಅದನ್ನು ಹೋಗಿ ಮುಟ್ಟಿದ್ರು. ಒಬ್ಬ ಕಾಲು ಹಿಡಿದುಕೊಂಡು ಕೈಯಾಡಿಸ್ದ. ಅವನಿಗೆ ಕಾಲುಗಳು ಕಂಬದಂತೆ ಕಂಡವು. ಆನೆ ಕಂಬದಂತಿದೆ ಅಂತ ಅವನು ಭಾವಿಸಿದ. ಇನ್ನೊಬ್ಬನಿಗೆ ಕಿವಿ ಹಿಡಿದ. ಆತ ಕಿವಿ ಮೊರದಂತೆ ಕಂಡಿತು. ಆನೆ ಮೊರದಂತೆ ಅಂತ ಅವ ತಿಳ್ಕೊಂಡ. ಆ 6 ಜನ ಕುರುಡರು ಜ್ಞಾನಶೂನ್ಯರು. ಅವರಿಗೆ ವಿವೇಕವಿಲ್ಲ. ದೇಹ, ಮನ, ಬುದ್ಧಿ, ಪ್ರಾಣ ಮೊದಲಾದವುಗಳು ಆತ್ಮವೆಂದು ಯಾವ ಬುದ್ಧಿವಂತನೂ ಒಪ್ಪಲಾರ. ಎಲ್ಲವೂ ಅಳಿದ ಮೇಲೆ ಉಳಿಯುವುದು ಯಾವುದು, ಅದುವೇ ಆತ್ಮ ಅಂತ ಸಿದ್ಧರು ಸಾರಿದರು. ಎಲ್ಲರಿಗೂ ಮನಕ್ಕೆ ವೇದ್ಯವಾಗುವಂತೆ ಸ್ಪಷ್ಟಪಡಿಸಿದರು. ಎಲ್ಲರ ಮೋರೆಗಳನ್ನು ನೆಲವನ್ನು ನಿಟ್ಟುರಸತೊಡಗಿದವು. ಸಿದ್ಧರ ಬುದ್ಧಿಮತ್ತೆ, ವಿಷಯ ನಿರೂಪಿಸುವಂಥ ಕ್ರಮ, ಪ್ರತಿಪಾದನ ಶೈಲಿ, ಆಳವಾದ ವಿದ್ವತ್ತು, ಸ್ಪಷ್ಟ ನಿಲುವು, ಗಂಭೀರ ವೃತ್ತಿ, ತಲೆಬಾಗದ ಸ್ವಾಭಿಮಾನವನ್ನು ಕಂಡು ಅರಸ ಸಂಪ್ರೀತನಾದ, ಬಹಳ ಖುಷಿಯಾದ.
ಈತ ಬಾಲಕನಲ್ಲ, ಈ ರೂಪದಲ್ಲಿ ಬಂದ ಭಗವಂತನೇ ಇವನು ಅಂತ ಅರಸನು ನಂಬಿದನು. ವೇದಾಂತ ಕೇಸರಿ ಅಂತ ಸಿದ್ಧಾರೂಢರಿಗೆ ಬಿರುದನ್ನಿತ್ತು ಗೌರವಿಸಿದನು. ಸಿದ್ಧರು ಅರಸನಿಗೆ ಜ್ಞಾನವನ್ನು ನೀಡಿ ಆಶೀರ್ವಾದವನ್ನು ಮಾಡಿ ಶ್ರೀಶೈಲದ ಕಡೆಗೆ ನಡೆದರು. ಇದಾಗಿತ್ತು ಸಿದ್ಧಾರೂಢರ ಬಾಲಸಿದ್ಧರ ಜ್ಞಾನದ ಬಗ್ಗೆ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲ siddharoodha ಸದ್ಭಕ್ತರಿಗೆ ಈ ವಿಡಿಯೋನ ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಭೇಟಿ ಕೊಡಿ, Arun's Divine Narratives ಅಂತ ನನ್ನ ಯೂಟ್ಯೂಬ್ ಚಾನಲ್. ಅಲ್ಲಿ siddharoodha charitra ಎಲ್ಲ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿರ್ತೇನೆ. ಅವೆಲ್ಲವನ್ನು ತಾವು ವೀಕ್ಷಿಸಿ, ಬೇರೆಯವರು ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ siddharoodha ಚರಿತ್ರೆಯನ್ನು ಕೇಳಿಸಿ. siddharoodha ಚರಿತ್ರೆ ಎಲ್ಲರಿಗೂ ತಲುಪಬೇಕನ್ನುವ ನನ್ನ ಒಂದು ಸಣ್ಣ ಪ್ರಯತ್ನಕ್ಕೆ ತಾವು ಕೈ ಜೋಡಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಬಗ್ಗೆ ಮಾತಾಡ್ತೀನಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.